Hi friends, good morning. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಪಿತೃಪಕ್ಷದ ವ್ಲಾಗ್. ನಾನು ಅಷ್ಟು ಕಷ್ಟಪಟ್ಟು ಹೂವು ಎಲ್ಲ ಪೋಣಿಸಿಟ್ಟೆ, ಬಟ್ ನಮ್ಮ ಮನೆಯವ್ರು ಮತ್ತೆ ಹೂ ತಂದಿದ್ದಾರೆ. ಅದು ರಾಶಿ ರಾಶಿ ಹೂವು. ಏನು ಮಾಡೋಕ್ಕೆ, ಬಿಡುವನ ಇಲ್ಲ ಕಟ್ಟಿರೋದು, ಇದು ಬಿಡುವ
ಓ, ನಮ್ಮಮ್ಮ ಒಂದು ತಗೊಂಡ್ಬರ್ತದೆ. ಇದು ಬಿಡುವ. ಅವರಂತೂ ಗೋರ್ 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 ಕೊಡ್ತಾ ಇದ್ದಾರೆ.
ಮಲ್ಲಿಗೆ ಹೂವು. ಸರಿ, ಇವಾಗ ಇದನ್ನೆಲ್ಲ ಇಟ್ಟು ಫ್ರಿಜ್ಜಲ್ಲಿ ನಾನು ಬೇರೆ ಎಲ್ಲ ರೆಡಿ ಮಾಡಿ ಇಟ್ಟಿರೋ ಫ್ರಿಜ್ಜಂತೂ ಫುಲ್ ತುಂಬೋಗ್ಬಿಡುತ್ತೆ. ನಾನು ಕಷ್ಟಪಟ್ಟು ಕಟ್ಟಿರೋ ಹೂವು ಬೇರೆ ಇದೆ. ಏನು ಮಾಡೋದು?
ನಮ್ಮಮ್ಮ ಒಂದು ಚಾಕ್ಲೇಟ್ ತರಬೇಕಿತ್ತು, ಉಪವಾಸ ಇರ್ತಾ ಇದಾರಲ್ಲ.
ನನಗೆ ಯಾವ ಚಾಕ್ಲೇಟು ಬೇಡ, ಬೇಡಪ್ಪ, ನಾನು ತಿನ್ನಲ್ಲ. ಇದು ಇದು ನಾನು ಕಟ್ಟಿರೋದು, ಇದೆಲ್ಲ ಈಗ ತಂದಿರೋದು. ನೆನ್ನೆ ಎಲ್ಲ ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಮಗಳಿಗೆ ಇವತ್ತು ಕೂಡ ಕ್ಲಾಸ್ ಸಾರಿ ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸ್ ನಡೀತಾ ಇದೆ. ಹಾಗಾಗಿ ಸೌಂಡ್ ಮಾಡೋ ಹಾಗಿಲ್ಲ, ನಿಧಾನಕ್ಕೆ ಮಾತಾಡ್ಕೊಂಡು ವ್ಲಾಗ್ ಶುರು ಮಾಡಿದ್ದೀನಿ. ಎಲ್ಲ ರೆಡಿ ಮಾಡಬೇಕು.
Okay sir.
ನಿನ್ನೆ ವ್ಲಾಗ್ ನೋಡಿ ಸುಮಾರು ಜನ ನನಗೆ ಕಮೆಂಟ್ ಹಾಕಿದ್ರಿ, ಯಾಕೆ ವ್ಲಾಗ್ಸ್ ಹಾಕ್ತಾ ಇರಲಿಲ್ಲ ಇಷ್ಟು ದಿನ ಅಂತ ವಾಟ್ಸಪ್ಪಲ್ಲಿ. ಇವಾಗ ನನ್ನ ವಾಟ್ಸಪ್ ನಂಬರ್ ನಿಮ್ಮ ಹತ್ರ ಎಲ್ಲರ ಹತ್ರ ಇರೋದ್ರಿಂದ ಕಮೆಂಟ್ಸ್ ಮಾಡಿದ್ರೆ ನಾನು ರಿಪ್ಲೈ ಮಾಡಲ್ಲ ಅನ್ನೋ ಒಂದು ಕಾರಣಕ್ಕೆ ವಾಟ್ಸಪ್ಪಲ್ಲೇ ತುಂಬ ಜನ ಪ್ರಶ್ನೆ ಮಾಡ್ತೀರಾ, ಯಾಕೆ ವ್ಲಾಗ್ ಹಾಕ್ತಾ ಇಲ್ಲ, ಇಷ್ಟು ದಿನ ಯಾಕೆ ಗ್ಯಾಪ್ ತೊಗೊತೀರಾ, ಜೊತೆಗೆ ಲೇಟಾಗಿ ವ್ಲಾಗ್ ಕೂಡ ಹಾಕ್ತೀರಾ, ಹಾಕಿದರೆ ನೋಡೋದಕ್ಕೆ ಬೋರು ಕೂಡ ಆಗುತ್ತೆ ಅಂತಲೂ ಕೂಡ ಮೆನ್ಷನ್ ಮಾಡ್ತೀರಾ. ಸಮ್ಟೈಮ್ಸ್ ನಿಜ ಹೇಳ್ತೀನಿ, ನಾನು ಹ್ಯಾಪಿಯಾಗಿದ್ದರೆ ಖಂಡಿತ ನಾನು ಯಾವುದೇ ಕಾರಣಕ್ಕೂ ವ್ಲಾಗ್ಸ್ನ ಹಾಕ್ತೇ ಇರೋದಿಲ್ಲ. ನನಗೆ ಯಾವಾಗ ಸ್ವಲ್ಪ ಫೀಲಿಂಗ್ ಸ್ಯಾಡ್ ಅನ್ನೋ ಥರ ಆಗುತ್ತೆ ಅಥವಾ ತುಂಬ ಮನಸ್ಸಿಗೆ ನೋವಾಗಿರುತ್ತೆ, ಬೇಜಾರಾಗಿರುತ್ತೆ, ಆ ಟೈಮಲ್ಲಿ ನನಗೇನಾಗುತ್ತೆ, ಅಷ್ಟು ದಿನಗಳ ಕಾಲ ನಾನು ವ್ಲಾಗು ಮಾಡಿರೋದಿಲ್ಲ, ಅಥವಾ ಇರೋ ವ್ಲಾಗ್ಸ್ನಾದರೂ ಎಡಿಟಿಂಗ್ ಮಾಡುವ ಹಾಕುವಷ್ಟು ಆ ಒಂದು ಮನಸ್ಸು ಕೂಡ ಇರೋದಿಲ್ಲ. ಕೆಲವೊಂದು ಸನ್ನಿವೇಶ ಸಂದರ್ಭ ಹೇಗಿರುತ್ತೆ ಅಂದರೆ, ಫ್ಯಾಮಿಲಿ ಮ್ಯಾಟರ್ಸ್, ಫ್ಯಾಮಿಲಿಯಲ್ಲಿ ನಡೆಯುವಂತಹ ಕೆಲವೊಂದು ವಿಚಾರಗಳು ಅಷ್ಟು ನಾವು ಓಪನ್ ಅಪ್ಪಾಗಿ ಹೇಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗಿತ್ತು. ಹಬ್ಬ ಆದಮೇಲೆ ನಾನೊಂದು ತ್ರೀ ಟು ಫೋರ್ ಡೇಸ್ ಸರಿಯಾಗಿ ವ್ಲಾಗೇ ಮಾಡಿರಲಿಲ್ಲ. ಆಮೇಲೆ ನಾನು ಮತ್ತೆ ಅಮ್ಮ ಮನೆ ಪಿತೃಪಕ್ಷ ಶುರು ಆಗುತ್ತೆ, ಅವರು ನೆಕ್ಸ್ಟು ಮಾಡ್ತಾರೆ ಅಂದಾಗಲೇ ನಾನು ವ್ಲಾಗ್ನ ಶುರು ಮಾಡಿದ್ದು. ಮಧ್ಯದಲ್ಲಿ ತುಂಬ ಗ್ಯಾಪ್ ತೊಗೊಂಡೆ. ಆನಂತರ ನಾವು ಮತ್ತು ಊರಿಗೆ ಹೋಗೋದೆಲ್ಲ ಇತ್ತು, ಹಾಗಾಗಿ ಸರಿಯಾಗಿ ವ್ಲಾಗ್ಸ್ ಹಾಕಿಲ್ಲ. ಅದು ಬಿಟ್ಟರೆ ಸುಮ್ಮ ಸುಮ್ಮನೆ ಯಾವುದೇ ಕಾರಣಕ್ಕೂ ನಾನು ವ್ಲಾಗ್ನ ಹಾಕದೆ ಸ್ಟಾಪ್ ಮಾಡೋದಿಲ್ಲ ಫ್ರೆಂಡ್ಸ್. ಇದಿಷ್ಟೇ ಕಾರಣ. ನನಗೆ ಗೊತ್ತಿಲ್ಲ ನಮ್ಮದು ನಮ್ಮ ಆಂಟಿನ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ಫೈನಲಿ ನಮ್ಮ ಚಿಕ್ಕಮ್ಮ ಬಂದ್ರಪ್ಪ. ಇದೇ ಮೊದಲನೇ ಸರಿ, ಫಸ್ಟ್ ಟೈಮ್ ಅಂತ ಅನ್ಬೋದು ಅವರು ಇಷ್ಟು ಬೇಗ ಬಂದಿರೋದು. ನಾನು ಇನ್ನೂ ಅಡುಗೆನೇ ಶುರು ಮಾಡಿ ಮಾಡಿಲ್ಲ, ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲಿ. ಹಾಂ, ಯಾವಾಗಲೂ ಬರ್ತಾ ಇದ್ದಿದ್ದು ಲಾಸ್ಟ್ ಒಡೆ ತಟ್ಟಕ್ಕೆ, ಒಡೆ ತಟ್ಟೆ ಬರ್ತಾ ಇದ್ದು. ಬಟ್ ಈ ಸರಿ ನಾನು ಇನ್ನೂ ಅಡುಗೆನೇ ಶುರು ಮಾಡಿಲ್ಲ.
ಇನ್ನೇನ್ಕೂ ಬರ್ತಾರಿಲ್ಲ, ಒಡೆ ತಟ್ಟಕ್ಕೆ ಅಷ್ಟೇ ಬರ್ತಾ ಇದ್ದಿದ್ದು. ಈ ಸರಿ ಒಡೆ ಒಬ್ಬಟ್ಟು ಆಂಟಿಗೆ ಅಂದಿದ್ದೆ ನಿಮ್ಮದೇ ಇರುತ್ತೆ ಅಂತ. ಫೈನಲಿ ಹಂಗೆ ಬೇಗ ಬಂದವ್ರೆ. ಪ್ರತಿ ವರ್ಷ ನಮ್ಮ ಚಿಕ್ಕಮ್ಮ ಆಗ್ಬೋದು, ಅಮ್ಮ ಆಗ್ಬೋದು, ಇವರೆಲ್ಲ ಬರ್ತಾ ಇದ್ದಿದ್ದೇ ಸಂಜೆ ಹೊತ್ತು. ಲಾಸ್ಟಲ್ಲಿ ನಾನು ವಡೆ ಅಥವಾ ಒಬ್ಬಟ್ಟು ಏನಾದರೂ ತಟ್ಟಬೇಕಾದ್ರೆ ಆಂಟಿ ಬರ್ತಾ ಇದ್ದಿದ್ದು. ನಾನು ಆಂಟಿ ಅಂತಲೇ ಕರೆಯೋದು. ನಮ್ಮ ಚಿಕ್ಕಮ್ಮ ಅಂತಂದರೆ ನಮ್ಮ ತಂದೆಯವರ ತಮ್ಮನ ಹೆಂಡತಿಯವರು. ನಮ್ಮ ತಂದೆಗೆ ಇಬ್ಬರು ತಮ್ಮಂದಿರಿದ್ದಾರೆ. ಮೂರನೇ ತಮ್ಮನ ಹೆಂಡತಿನೂ ಕೂಡ ನೀವು ನಮ್ಮ ವ್ಲಾಗಲ್ಲಿ ನೋಡ್ಬೋದು. ಇವರು ಬಂದು ಯಾವಾಗಲೂ ನಮ್ಮ ಜೊತೆ ಬರ್ತಾ ಇರ್ತಾರೆ, ಇರ್ತಾ ಇರ್ತಾರೆ, ತುಂಬ ಸೋಷಿಯಲ್. ಮೂರನೇ ಚಿಕ್ಕಪ್ಪ ಅವರು ಕೂಡ ಬರ್ತಾ ಇರ್ತಾರೆ, ಚಿಕ್ಕಮ್ಮ ಬರ್ತಾರೆ. ಚಿಕ್ಕಪ್ಪ ಅಷ್ಟಾಗಿ ಯಾರೂ ಬರೋದಿಲ್ಲ, ಪಾಪ ಅವ್ರಿಗೂ ಆ ಊರಲ್ಲಿ ತೋಟದ ಕೆಲಸ ಜಾಸ್ತಿ ಇರುತ್ತೆ, ಅಪರೂಪಕ್ಕೆ ಬರೋದು ಹೋಗೋದಿರುತ್ತೆ. ಬಟ್ ಅವರು ಕೂಡ ಆಂಟಿ ಅವ್ರ ಮನೇಲೂ ಹಬ್ಬ ಇರುತ್ತೆ, ಇನ್ನೊಬ್ಬರು ಚಿಕ್ಕಮ್ಮ, ಹಾಗಾಗಿ ಅವ್ರು ಬಂದಿರಲಿಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ಫಸ್ಟು ನಾವು ಪಿತೃಪಕ್ಷದ ಪೂಜೆ ಮಾಡಿದ್ದು ದಿನ ಆಗಿದ ತಕ್ಷಣ ನೆಕ್ಸ್ಟ್ ಡೇ ಅಮ್ಮ ಮನೇಲಿ ಮಾಡುವಂಥದ್ದು. ಬಟ್ ಈ ವರ್ಷ ಸ್ವಲ್ಪ ಲೇಟ್ ಆಯಿತು ಅಮ್ಮ ಮನೇಲಿ ಮಾಡೋದು. ನಮ್ಮ ಮನೇಲಿ ಹಬ್ಬ ಆಗ್ತಾ ಇದ್ದಂಗೆ ನೆಕ್ಸ್ಟ್ ಡೇನೇ ಇರೋದು. ಬಟ್ ಈ ಸರಿ ನೆಕ್ಸ್ಟ್ ಡೇ ಬಂದು ಮಂಡೇ ಇತ್ತು. ಅವ್ರ ಮನೇಲಿ ಕಂಪ್ಲೀಟ್ ಅಮ್ಮ ಮನೇಲಿ ನಾನ್ ವೆಜ್ ಮಾಡೋದ್ರಿಂದ ಸೋಮವಾರ ನಾನ್ ವೆಜ್ ಮಾಡೋದು ಬೇಡ, ಮಂಗಳವಾರ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ರು. ಬಟ್ ಮಂಗಳವಾರ ಹಬ್ಬ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಪ್ಪಂಗೆ ಒಂದು ಸ್ವಲ್ಪ ಅವ್ರಿಗೆ ಹೇಳಿದ್ದೀನಿ ನಾನು, ಅವ್ರಿಗೊಂದು ಸ್ವಲ್ಪ ಬ್ರೀತ್ ಪ್ರಾಬ್ಲಮ್ ಇದೆ, ಈ ಒಂದು ವೆದರು ಇದರಲ್ಲೆಲ್ಲ ಏನಾಗ್ಬಿಡುತ್ತೆ, ಅವ್ರಿಗೊಂದು ಸ್ವಲ್ಪ ಉಸಿರಾಟಕ್ಕೆ ಹಿಂಸೆ ಆಗೋಗ್ಬಿಡುತ್ತೆ. ಆವಾಗ ಒಂಚೂರು ಹಾಸ್ಪಿಟಲೈಸ್ ಆಗಬೇಕಾಗಿ ಬಂತು. ಹಾಗಾಗಿ ಅಪ್ಪ ಸೋಮವಾರನೇ ಹಾಸ್ಪಿಟಲ್ಗೆ ಅಡ್ಮಿಂಟ್ ಆಗಿದ್ದರು. ಹಾಗಾಗಿ ಹಬ್ಬ ಮಂಗಳವಾರ ಮಾಡೋದು ಕ್ಯಾನ್ಸಲ್ ಆಗಿ ಆಮೇಲೆ ಭಾನುವಾರ ಮಾಡಿದ್ವಿ. ಬಟ್ ಅಪ್ಪ ಬೆಟರ್ ಇದ್ದಾರೆ. ಅವ್ರಿಗೇನಂತ ಅಂದರೆ ಈ ಒಂದು ವೆದರ್ ಅಂದರೆ ಆಲ್ಮೋಸ್ಟ್ ಈ ವೀಸಿಂಗ್ ಎಲ್ಲ ಇರೋರಿಗೆ ಪ್ರಾಬ್ಲಮ್ ಆಗೇ ಆಗುತ್ತಲ್ಲ. ಈಗ ನನ್ನ ಮಗಳಿಗೂ ಕೂಡ ಒಂಬತ್ತು ತಿಂಗಳು ಮಗುಲೇ ವೀಸಿಂಗ್ ಬಂದಿದ್ದಂಥದ್ದು. ಈಗಲೂ ಕೂಡ ನಾವು ನೆಬ್ಲೈಸಿಂಗ್ ಮಿಷಿನ್ನ ಇಟ್ಕೊಂಡಿದ್ದೀವಿ. ಯಾಕಂದರೆ ಡಾಕ್ಟರ್ ಯಾವ ಟೈಮಲ್ಲಿ ಅವರಿಗೆ ನೆಬ್ಲೈಸಿಂಗ್ ಕೊಡೋಕ್ಕೆ ಹೇಳ್ತಾರೋ ಅಥವಾ ಇನ್ನೇಲರ್ ಕೊಡೋಕ್ಕೆ ಹೇಳ್ತಾರೋ ಗೊತ್ತಾಗೋದಿಲ್ಲ. ಹಾಗಾಗಿ ಅವೆಲ್ಲನೂ ಕೂಡ ಈ ಒಂದು ವೆದರ್ ಅನ್ನೋದು ಏನಿದೆ ಇದು ಸ್ವಲ್ಪ ಕಷ್ಟ ವಯಸ್ಸಾದವ್ರಿಗೆ ಮತ್ತು ಈಗ ಚಿಕ್ಕ ಮಕ್ಳುಗಳಿಗೆ ಮೇಂಟೈನ್ ಆಗಿ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ತುಂಬ ಪೊಲ್ಯೂಷನ್ ಇರೋದ್ರಿಂದ ಯಾವ ಟೈಮಲ್ಲಿ ಯಾರಿಗೆ ಹೆಂಗೆ ಹೆಂಗೆ ಆಗ್ತಾ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಹಬ್ಬದ್ದು ಏನಾಯಿತು ಹಿಂದೆ ಮುಂದೆ ಆಯಿತು ಅಮ್ಮ ಮನೇಲಿ ಮಾಡೋದು. ನನಗೆ ಅವಾಗ ಒಂದು ಸ್ವಲ್ಪ ಬೇಜಾರು ಕೂಡ ಆಗೋಯಿತು, ಅಯ್ಯೋ ಹಿಂಗಾಯ್ತಲ್ಲ ಅಂತ ಹೇಳಿ. ಹಂಗಾಗಿ vlog ಹಾಕಿರಲಿಲ್ಲ ಅಷ್ಟೇ. ಹಾಗೆ ಆಂಟಿ ಬಂದಿದ್ದರಿಂದ ನನಗೆ ನಿಜವಾಗ್ಲೂ ಈ ವರ್ಷ ತುಂಬಾ ಹೆಲ್ಪ್ ಆಯಿತು, ಅಡುಗೆ ವಿಚಾರದಲ್ಲಾಗ್ಬೋದು ಅಥವಾ ಕೆಲಸ ಮಾಡೋದ್ರಲ್ಲೂ. ನಮ್ಮ ಮನೇಲೆಲ್ಲ ಏನು ಅಂದರೆ ಬೆಳಗ್ಗೆ ನಾವು ದೀಪ ಹಚ್ಚಿ ಪೂಜೆ ಮಾಡಿ ನಮ್ಮ ಹಿರಿಯರಿಗೆ ಏನು ನಾವು ಎಡೆ ಇಡ್ತೀವಿ ಅವರಿಗೆ ಫಸ್ಟು ನಾವು ನಮಸ್ಕರಿಸಿ ಪೂಜೆ ಮಾಡಿ ಆ ನಂತರನೇ ನಾವು ಅಂದರೆ ಎಡೆ ಇಡೋದಕ್ಕೆ ಏನೆಲ್ಲ ಅಡುಗೆಗಳ್ನ ಮಾಡ್ತೀವಿ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ನಮ್ಮದು ವೆಜ್ಜೆ, ನಾವು ಪ್ಯೂರ್ ವೆಜಿಟೇರಿಯನ್. ನಾವು ತಿಂಡಿ ಎಲ್ಲ ಮಾಡೋಕ್ಕೆ ಶುರು ಮಾಡ್ತೀವಿ ಅಂದಾಗಲೇ ನಾವು ನಾನ್ ವೆಜ್ಜೆಲ್ಲ ಸ್ಟಾಪ್ ಮಾಡಿಬಿಡ್ತೀವಿ, ತಿನ್ನೋಕ್ಕೆ ಹೋಗೋಲ್ಲ. ಬರೀ ವೆಜ್ ಮಾಡೋದ್ರಿಂದ ತುಂಬ ಮಡಿ ಮೈಲಿಗೆಯಿಂದ ಮಾಡುವಂಥದ್ದು. ಹಾಗಾಗಿ ಒಂದಷ್ಟು ತರಕಾರಿಗಳನ್ನು ಬಳಸಲೇಬೇಕು ಅನ್ನುವಂಥದ್ದು ಇದೆ. ಕೊನೆಗೆ ಈ ಥರ ಅಡುಗೆಗಳ್ನ ಕಂಪಲ್ಸರಿ ಮಾಡಲೇಬೇಕು ಅನ್ನೋದು ಇದೆ. ಸುಮಾರು ವೆರೈಟೀಸ್ ಅಡುಗೆಗಳು ಮಾಡ್ತೀವಿ ವೆಜ್ಜಲ್ಲಿ.
ಮತ್ತು ನಮ್ಮ ಮನೇಲಿ ಇನ್ನೊಂದಂದರೆ ಹೊರಗಡೆಯಿಂದ ಅಡುಗೆ ಊಟ ಎಲ್ಲ ತಂದಿಡುವಂಥದ್ದು ಆ ಥರದ್ದೆಲ್ಲ ಏನೂ ಮಾಡಲ್ಲ ಫ್ರೆಂಡ್ಸ್. ನಮ್ಮ ಕೈಲಿ ಏನಾಗುತ್ತೋ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟೇ ನಾವು ಮಾಡಿ ಕೂಡ ಇಟ್ಟು ನಾವು ನಮಸ್ಕಾರ ಮಾಡ್ಬೋದು. ಯಾಕಂದರೆ ಹೊರಗಡೆ ಎಲ್ಲ ತಂದು ಇಟ್ಟು ಅದನ್ನೆಲ್ಲ ಪೂಜೆ ಮಾಡೋದಕ್ಕೆ ನಮ್ಮ ಮನೆಯವ್ರು ಇಷ್ಟಪಡಲ್ಲ. ಹಾಗಾಗಿ ನನ್ನ ತಿಂಡಿಗಳು ಏನೇ ಚಕ್ಲಿ ನಿಪ್ಪಟ್ಟು ಎಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ ಏನು ತೋರಿಸ್ದೆ ಕಜ್ಜಾಯ ಅದೆಲ್ಲ ಎಷ್ಟಾಗುತ್ತೋ ಅಷ್ಟೇ ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪನಾದರೂ ಸರಿಯೇ ನಾವೇ ಮಾಡಿ ಇಡುವಂಥದ್ದು. ಇವಾಗಲೂ ಅಷ್ಟೇ ನಮ್ಮಲ್ಲಿ ದೋಸೆ, ಅದಕ್ಕೆ ಮೂರು ಥರ ದೋಸೆ ಮೇಲೆ ಪಲ್ಯ, ಬೆಲ್ಲದನ್ನ, ಮೊಸರನ್ನ, ಪಲಾವು, ಆಮೇಲೆ ಅನ್ನ ಸಾಂಬಾರು, ಎಲ್ಲ ಥರದ್ದು ಅಡುಗೆ ಪಲ್ಯಗಳು, ಗೊಜ್ಜು, ಕಾಳು ಗೊಜ್ಜು, ಈ ಥರ ಎಲ್ಲ ಅಡುಗೆನೂ ಕೂಡ ಮಾಡ್ಕೋಬೇಕು. ಇದಕ್ಕೆಲ್ಲ ಎಷ್ಟು ಅಂದರೆ ನಾನು ಹಿಂದಿನ ದಿನವೇ ಕಾಯಿ ತುರಿ ಆಗ್ಬೋದು, ಸೊಪ್ಪಾಗ್ಬೋದು ಎಲ್ಲ ಬಿಡಿಸಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ವಡೆಗೆಲ್ಲ ಬೆ ಕಡಲೆಬೇಳೆ ನೆನೆಸಿದ್ದೆ, ಒಬ್ಬಟ್ಟಿಗೆ ಹೂರಣನೂ ಕೂಡ ನಾನು ಹಿಂದಿನ ದಿನವೇ ಮಾಡಿದ್ದೆ. ವಡೆಗೆ ಮಾತ್ರ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ಕಡಲೆಬೇಳೆನ. ನಮ್ಮ ಆಂಟಿ ಬಂದು ಕಾಳು ಗೊಜ್ಜಿಗಾಗ್ಬೋದು, ಬೇಳೆ ಸಾಂಬಾರಿಗಾಗ್ಬೋದು, ಮತ್ತು ಪಲ್ಯಗಳಿಗೆ, ಇವಾಗ ಪಲಾವ್ ಮಾಡೋದಕ್ಕೆ ನನಗೆ ತರಕಾರಿ ಆಗ್ಬೋದು, ಇದೆಲ್ಲ ಪಾಪ ಅವರು ಕೆಳಗಡೆ ಕುತ್ಕೊಂಡು ಪಟ ಪಟ ಹಚ್ಕೊಟ್ರು. ಎಷ್ಟು ಬೇಗ ಅಡುಗೆ ಆಯಿತು ಅಂತಲೇ ನನಗೆ ಗೊತ್ತಾಗಿಲ್ಲ. ಅಷ್ಟು ಬೇಗ ನಂದು ಕಂಪ್ಲೀಟ್ ಗ್ಯಾಸ್ ಮುಂದೆ ನಿಂತ್ಕೊಂಡು ಬೇಯಿಸುವಂಥದ್ದು, ಹುರಿಯುವಂಥದ್ದು, ರುಬ್ಕೊಂಡು ಮಾಡುವಂಥದ್ದು, ಆಂಟಿ ನನಗೆ ಏನೇನು ಬೇಕೋ ಅದಕ್ಕೆಲ್ಲ ಹಚ್ಕೊಡುವಂಥದ್ದು, ಈ ರೀತಿ ಪಾಪ ಅವ್ರು ಪಟ ಪಟ ಮಾಡಿ ಕೊಡ್ತಾಯಿದ್ರು. ನಾನು ಅಷ್ಟೇ ಬೇಗ ಬೇಗ ಮಾಡ್ಕೊಂಡ್ವಿ. ಫೈನಲಾಗಿ ವಡೆ ಆಂಟಿ ಒಬ್ಬಟ್ಟೆಲ್ಲ ಆದಮೇಲೆ ವಡೆ ಮಾಡ್ಕೊಂಡ್ರಾಯ್ತು, ಫಸ್ಟ್ ಒಬ್ಬಟ್ಟು ತಟ್ಕೊಂಬಿಡೋಣ ಅಂತ ಅಂದರು. ಸರಿ ಅಂತ ಇವಾಗ ಒಬ್ಬಟ್ಟೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಅದರಲ್ಲಂತೂ ನಾನು ಮಾಡೋ ಬೇಳೆ ಒಬ್ಬಟ್ಟು ಅಂದರೆ ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ ಆಗುತ್ತೆ. ಅಂದರೆ ಒಂಥರ ನನಗೆ ಈ ಕಾಯೆಲ್ಲ ಜಾಸ್ತಿ ಹಾಕೋದು, ಸ್ವೀಟ್ ಜಾಸ್ತಿ ಮಾಡೋದು ಆ ಥರ ಎಲ್ಲ ನಮ್ಮ ಇಷ್ಟ ಆಗೋದಿಲ್ಲ ನಮ್ಮ ಮನೆಯವ್ರಿಗೆ. ಬೇಳೆನೂ ಇರಬೇಕು, ಸಿಹಿ ಹದವಾಗಿರಬೇಕು, ಮತ್ತು ಕಾಯಿ ಕೂಡ ಹಾಕಿದ್ದೀವಿ ಅನ್ನೋದು ಕೂಡ ಗೊತ್ತಾಗಬಾರ್ದು. ಆ ರೀತಿಯಾಗಿ ನಮ್ಮ ಮನೆಯವ್ರಿಗೆ ಮಾಡಿಕೊಡ್ಬೇಕು ಬೇಳೆ ಒಬ್ಬಟ್ಟು. ಹಾಗಾಗಿ ಆ ಒಂದು ಸಾಫ್ಟ್ ನೆಸ್ ಅನ್ನತ್ತೆ ಒಬ್ಬಟ್ಟದು, ಅದು ತುಂಬ ಸಾಫ್ಟಾಗಿ ಬರುತ್ತೆ. ಎರಡು ದಿನ ಮೂರು ದಿನ ಇಟ್ಟು ಕೂಡ ನಾವು ಬಿಸಿ ಮಾಡಿ ತಿಂದರೂ ಕೂಡ ಅದು ಈಗ ಮಾಡಿದ್ದೀವಿ ಅನ್ನೋಷ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಬೇಳೆ ಒಬ್ಬಟ್ಟು ನಾನು ಮಾಡೋದಂದರೆ ಇಷ್ಟ. ಬಟ್ ನಾವು ಈ ಎಡೆಗೂ ಕೂಡ ನಾವು ಬೇಳೆ ಒಬ್ಬಟ್ಟೆ ಮಾಡೋದು. ಒಬ್ಬಟ್ಟೆಲ್ಲ ಆಯಿತು, ಒಂದು ಕಡೆ ಪಾಯಸನೂ ಕೂಡ ಮಾಡಿದ್ದಾಯಿತು. ಈ ಹಬ್ಬಕ್ಕೆ ನಾವು ಮಾಡೋದು ಅಕ್ಕಿ ಪಾಯಸ, ಅಂದರೆ ಅಕ್ಕಿನ ಹುರಿದು ನೆನೆಸಿ ರುಬ್ಬಿ ಮಾಡ್ಕೊತೀವಲ್ಲ ಆ ಥರ ಅಕ್ಕಿ ಪಾಯಸ. ಒಂದು ಕಡೆ ರೈಸ್ಗೂ ಇಟ್ಕೊಂಡೆ, ಒಬ್ಬಟ್ಟಾಯಿತು, ವಡೆ ಆಂಟಿ ನಾನು ಮಾಡ್ಕೊಳ್ತಾ ಇರ್ತೀನಿ ವಡೆನ, ಇನ್ನು ಮೊಸರು ಬಜ್ಜಿ ಕೋಸಂಬರಿ ಎಲ್ಲ ಇದೆಯಲ್ಲ ಅದು ರೆಡಿ ಮಾಡ್ಕೊಂಬಿಡಿ, ಇನ್ನೇನು ಪೂಜೆಗೆ ಟೈಮೇ ಆಗೋಗ್ಬಿಡುತ್ತೆ ಅಂತ. ಬೆಳಗ್ಗೆ ಸುಮಾರು ಒಂದು ಹನ್ನೊಂದುವರೆ ಅನ್ನಂಗೆ ನಾವು ಅಡುಗೆ ಶುರು ಮಾಡಿದ್ದು. ಸಂಜೆ ನಮ್ಮ ಅಡುಗೆ ಎಲ್ಲ ಮಾಡಿ ಮುಗಿಸುವಷ್ಟರಲ್ಲಿ ಐದೂವರೆ ಆರು ಗಂಟೆ ಟೈಮ್ ಆಗಿದ್ದಂಥದ್ದು. ಇಲ್ಲಿ ಮೇಯ್ನ್ ಟೈಮ್ ತೊಗೊಳ್ಳೋದು ಒಬ್ಬಟ್ಟು, ವಡೆ, ಮತ್ತು ಪಲಾವ್, ರೈಸ್ ಐಟಮ್ ಏನು ಮಾಡ್ತೀವಿ ಪಲಾವ್, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನೆಲ್ಲನೂ ಕೂಡ ಬೇಗ ಬೇಗ ಆಗೋಯಿತು. ಯಾಕಂದರೆ ನಾನು ಹಿಂದಿನ ದಿನವೇ ಆಲ್ಮೋಸ್ಟು ಪಲ್ಯಗಳಿಗೆಲ್ಲ ತರಕಾರಿನೂ ಹಚ್ಚಿಟ್ಬಿಟ್ಟಿದ್ದೆ. ಬಟ್ ನಾನು ಒಬ್ಬಳೇ ಮಾಡ್ತೀನಿ ಅಂದಿದ್ದರೆ ಇನ್ನೂ ಸ್ವಲ್ಪ ಹಚ್ಚೋದೆಲ್ಲ ತರಕಾರಿ ಎಲ್ಲ ಹಚ್ಚೋದೆಲ್ಲ ಬಾಕಿ ಇತ್ತು. ಒಬ್ಬಳೇ ಮಾಡ್ತೀನಿ ಅಂದಿದ್ದರೆ ಇನ್ನೂ ತುಂಬ ಟೈಮ್ ತೊಗೊಳ್ಳೋದು. ಬಟ್ ಆಂಟಿ ಮತ್ತು ನಮ್ಮ ಮನೆಯವರು ಎಲ್ಲರೂ ಹೆಲ್ಪ್ ಮಾಡಿದ್ರಿಂದ ಪಟ ಪಟ ಆಯಿತು. ಅಮ್ಮನೂ ಕೂಡ ಅವ್ರದ್ದು ಸ್ವಲ್ಪ ಅಂಗಡಿಲೆಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸಂಜೆ ಬಂದರು ಅಮ್ಮ. ಆಮೇಲೆ ನಮ್ಮ ಅಣ್ಣ ಅದಕ್ಕೇನು ಕೂಡ ಸಂಜೆ ಬಂದರು ಅವರು ಕೂಡ. ಯಾಕಂದರೆ ಇವಾಗ ನಮ್ಮ ಪಾರ್ಥನ್ಗೆ ಅವನಿಗೆ ಎಕ್ಸಾಮ್ ನಡೀತಾಯಿತ್ತು, ಅವನಿಗೆ ಓದಿಸೋದಿತ್ತು. ಹಾಗಾಗಿ ಅವರು ಕೂಡ ಸಂಜೆ ಬಂದರು. ಅಷ್ಟರಲ್ಲೆಲ್ಲ ಅಡುಗೆ ಕೆಲಸ ಮುಗ್ದಿತ್ತು. ಬಟ್ ಅವನ್ನ ನಮ್ಮ ಪಾರ್ಥನ್ನ ಕರ್ಕೊಂಬಂದಿರಲಿಲ್ಲ, ಅಂದರೆ ಅಣ್ಣನ ಮಗನ ಕರ್ಕೊಂಬಂದಿರಲಿಲ್ಲ, ನಮ್ಮ ಚೆರಿ ಮರಿ ಮಾತ್ರ ಬಂದಿದ್ದರು. ಅದಕ್ಕೆ ಚೆರಿ ಮರಿನ ನಾವು ಸ್ವಲ್ಪ ರೇಗಿಸ್ತಾ ಇದ್ವಿ. ಯಾಕೆ ಅಂದರೆ ನಮ್ಮ ಮನೇಲಿ ಏನಾದರೂ ಪಾರ್ಥನ ನಾವು ಉಳಿಸ್ಕೊತೀವಿ ಅಂದರೆ ಅವಳು ಕೋಪ ಮಾಡ್ಕೊತಾಳೆ. ಬಟ್ ಅವ್ರ ಮನೇಲಿ ಬಿಟ್ಬಿಟ್ಟು ತಾನು ಬಂದಿರೋದಕ್ಕೆ ಅದಕ್ಕೇನೂ ಬೇಜಾರಾಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ರೇಗಿಸ್ತಾ ಇದ್ವಿ, ಪಾರ್ಥ ಬಂದಿಲ್ಲ ಅಂದಮೇಲೆ ನೀನು ಬರಬಾರ್ದು ಅಂತ ರೇಗಿಸ್ತಾ ಇದ್ವಿ. ಅದಕ್ಕೊಂದು ಸ್ವಲ್ಪ ಹೊತ್ತು ಮುನ್ಸ್ಕೊಂಡು ಕೂತಿತ್ತು. ಆಮೇಲೆ ಸರಿ ಹೋಯ್ತು. ಆಮೇಲೆ ಈಗ ಇಲ್ಲಿ ಸಂಜೆ ಸುಮಾರು ಒಂದು ಏಳು ಗಂಟೆ ಅನ್ನಂಗೆ ನಾವು ಆರೂವರೆ ಮೇಲೇ ಎಡೆ ಇಡೋದು. ಯಾಕಂದರೆ ಸೂರ್ಯ ಪೂರ್ತಿ ಕಂಪ್ಲೀಟ್ ಮುಳುಗಿದ ನಂತರನೇ ಎಡೆ ಇಡೋದಕ್ಕೆ ನಾವು ಶುರು ಮಾಡೋದು. ಹಾಗೆ ಈ ವರ್ಷ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮನೇಲಿ ಮೂರು ಜನ ಉಪವಾಸ ಇದ್ವಿ. ಅಂದರೆ ನಾವು ಎಡೆ ಇಟ್ಟು ಪೂಜೆ ಮಾಡಿ ಆ ಮುಂದೆ ಏನು ಎಡೆ ಇಟ್ಟಿರ್ತೀವಿ ಆ ಊಟ ತೊಗೊಂಡೆ ನಾವು ಅಂದರೆ ಹಸಿವು ಅನ್ನೋದನ್ನು ಏನು ಒಪ್ಪತ್ತು ಬಿಡೋದು ಅಂತ ಹೇಳಿ ಹೇಳ್ತಾರೆ, ಆ ರೀತಿಯಾಗಿ ಮಾಡುವಂಥದ್ದು. ಅದರಲ್ಲಿ ಈ ವರ್ಷ ನಿಜ ನನ್ನ ಮಗ ಉಪವಾಸ ಇದ್ದ. ನಂಗೆ ಅದೇ ತುಂಬ ದೊಡ್ಡ ಶಾಕ್ ಅನ್ಬೋದು. ಯಾಕಂದರೆ ಅವನ್ನ ನಾವು ಯಾವಾಗಲೂ ತಿಂಡಿ ಪೋತ ಅಂತ ಇರ್ತೀವಿ, ತಿನ್ನೋದ್ರಲ್ಲಿ ಅವನೇ ಫಸ್ಟು, ಯಾವುದೊಂದನ್ನು ನನಗೆ ಫಸ್ಟು ಫಸ್ಟು ಅಂತಿರ್ತಾನೆ. ಬಟ್ ಇಷ್ಟು ವರ್ಷಗಳಲ್ಲಿ ಅಥವಾ ಇಷ್ಟು ದಿನದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಜಸ್ಟ್ ನೀರು ಕುಡ್ಕೊಂಡು ಉಪವಾಸ ಇದ್ದಾನೆ. ಒಂದು ಲೋಟ ಹಾಲು ಕೂಡ ಅವನು ಕುಡಿಲಿಲ್ಲ. ಅದೇ ನನಗೊಂಥರ ಆಶ್ಚರ್ಯವಾಗಿತ್ತು.
ದೀಪ ದೀಪನೇ.
ಅಯ್ಯ ಬಾರ ಬಿಡ್ಬೇಡ ಚಿಂಟು.
ಯಾಕೆ?
ಅವನಿಗೇನು ಗೊತ್ತು ಅಲ್ವಾ? ಏನಂದವಳಲ್ಲ,
ಬಿದೋಗುತ್ತೆ ಹಾಕೊಂಡು ನನ್ನ ಮಗ ದೀಪನ ಅದುಮ್ತಾವನೆ ಶಕ್ತಿ ಎಲ್ಲ ಬಿಟ್ಟು.
ಬಿದೋಯ್ತು. ಹೆಚ್ಚು ಹೆಚ್ಚು ಹೆಚ್ಚು.
ಅಷ್ಟು ಭಾರ ಅದೇ ಬಿದ್ದೈತದೆ ಅಂತ.
ಶಕ್ತಿ ಇಲ್ಲ ಬಿಡಮ್ಮ, ಬೆಳಗ್ಗೆ ತಿಂದಿಲ್ಲ.
ಇರೋ ಶಕ್ತಿನ ಬಿದ್ರೆ ಮುಗೀತಲ್ಲ.
ಹೆಂಗ್ ದೀಪಕ್ಕೆಲ್ಲ ಏನು ಹಾಕೋದು ಬೇಡವಾಗಿತ್ತು, ಬಿದ್ದೋಗುತ್ತೆ ಸುಮ್ಮನೆ.
ಚಿಕ್ಕದಾಗಿ ಮಲ್ಲಿಗೆ ಹೂವ ಎರಡು ಸುತ್ರಿ ಅಂತ
ಹ್ಞೂ, ಆಗಲ್ಲ ಜಾಸ್ತಿ.
ತೊಳಿ ತೆಗೀರಿ, ಮಲ್ಲಿಗೆ ಹೂವು ಹಾಕಿ ಸಾಕು.
ನೀನೇ ಹಾಕು. ಬಾಬಾ, ಇನ್ನೊಂಚೂರು ಮುಟ್ಕೊಂತೀಯಾ? ಮುಟ್ಕೊಂಡಿದ್ಯಲ್ಲ.
ನಾನು ಮುಟ್ಕೊಂಡಿದ್ದೆ, ಅದು ಉದ್ರೋಯ್ತು ನಂದು. ಅವ್ರದ್ದು ಮಾತ್ರ ಚೆನ್ನಾಗಿ.
ಏ, ನಿನ್ ಹಿಂದೆ ಇದೆ ಮಲ್ಲಿಗೆ ಹೂವು.
ಚೆನ್ನಾಗೈತೆ, ಐತೆ, ಚೆನ್ನಾಗೈತೆ.
ಇವಾಗ ಕಟ್ ಮಾಡಿ ಮುಡ್ಕೊಂಡಿದ್ದು.
ತಿರ್ಗಾ ಮುಟ್ಕಂದ.
ಬಟ್ಟೆಗಳು ತಗೊಂಬ ಪಾಪು, ಅಲ್ಲಿರೋದು ತೊಳಿ, ಅದಲ್ಲಿ
ಫ್ಯಾನ್ಸಿ ಡ್ರೆಸ್ಸು, ಇನ್ನೊಂದು ಡ್ಯಾನ್ಸ್. ಅದು ಡ್ಯಾನ್ಸ್ ಅಲ್ಲ, ಅದು ಫ್ಯಾನ್ಸಿ ಡ್ರೆಸ್.
ಏ ಚರಿಮಾ,
ನೀನು
ನಂದು ಫ್ಯಾನ್ಸಿ ಡ್ರೆಸ್ಸು ಡ್ಯಾನ್ಸು.
ಮುಟ್ಕೊಂಡಿದ್ಯಾ? ಹಾಲು ಕೊಡ್ತೇನೆ, ಹಾಲು ಹಾಲು ಕೊಡ್ತೇನೆ.
ಹಂಗ ಡ್ಯಾನ್ಸ್ ಚೆನ್ನಾಗಿ ಆಡ್ತೀರಿ ಅಂತ ಅಲ್ಲಿಗೆ.
ಹ್ಞೂ, ಅವಳು ಇಸ್ಕೊಂಡ್ಲಪ್ಪ ಒಂದು ಡ್ಯಾನ್ಸು, ಒಂದು ಫ್ಯಾನ್ಸಿ ಡ್ರೆಸ್. ಚರಿಮರಿ ಒಂದು ಡ್ಯಾನ್ಸಿಗೆ.
ನಿಪ್ಪಟ್ಟು ನಿಪ್ಪಟ್ಟು ಅಲ್ಲಿ ಕೆಳಗಡೆ ಎತ್ಕೊಡು ಅವಳಿಗೆ.
ಓ, ಇಲ್ಲಿ ಕಡೆ ಸುನಿಟ್ಟಿ ಮಾಡಿದ್ರು ಅಲ್ವಮ್ಮ ಆಗ.
ಎಸ್.
ಜ್ಯೋತಿ, ಎತ್ಕೊಡಪ್ಪ ಕೆಳಗಡೆ ಅಲ್ಲಿ ಬಾಕ್ಸಲ್ಲಿ. ಇಲ್ಲಿ ಆ ಕಡೆ ಈ ಕಡೆ.
ಈ ಚೆರಿ ಮರಿ ಹೆಂಗ್ ಕುಣಿತು ಹಂಗಾರೆ? ಇವಳು ಇಸ್ಕಂದು ಅಂದ್ರೆ
ಹ್ಞೂ, ದೀಪ ಅಂಶ ಅಲ್ಲೇ
ಅವಳು ಕನ್ಸ್ಬಿಡೋದು.
ಏ ಬರೀ ಡ್ಯಾನ್ಸ್ ಮಾಡೇ ನೋಡಮ್ಮ.
ಆಮೇಲೆ ಸೈಡಲ್ಲಿ ಹೋಗಿ ಅಂಟ್ಸ್ಕೊಡಪ್ಪ.
ಆ ಡ್ಯಾನ್ಸ್ ಪ್ರೈಸ್ ತಕೊಂಡನಂತಲ್ಲ, ಆ ಡ್ಯಾನ್ಸ್ ಮಾಡು.
ಈಗ ಬಟ್ಟೆ ಗಿಟ್ಟೆ ಊಟ ಎಲ್ಲ ಜೋಡಿಸ್ಬಿಟ್ಟು ದಬ್ಗಿ.
ಅವಳೇನು ಮಾಡಿಲ್ಲ, ಕಾಲು ನಲ್ಲಾಡ್ಸೋದು ಬಿಟ್ರೆ.
ಅದನ್ನೇ ಹೇಳ್ತಾ ಇರೋದು, ಸೈಡ್ ಇಡು ಆ ಕಡೆ ಅಂತ ಹೇಳ್ತಾ ಇರೋದು.
ಯಾರು ಮಾಡಿದ್ ಗೊತ್ತಾ?
ಸೂಪರ್ ಸೂಪರ್.
ಯಾರು ಮಾಡಿದ್ ಗೊತ್ತಾ ಅದು?
ಮಾವ ಮಾಡಿದ್ದು.
ಮಾವ.
ನಿಪ್ಪಟ್ ನಿಪ್ಪಟ್.
ಹಿಂದೆ ಮಾವ.
ಮೂಸು
ಮಾಡ್ರವ ಪೂಜೆನ?
ಏಕೆ?
ಅದು ವರ್ಕ್ ಆಗಲ್ವಾ?
ಆಗತ್ತೆ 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 ಆಗತ್ತೆ.
ಆಗುತ್ತಂತೆ ರೀ.
ಅವ್ನು ಯೂಸ್ ಮಾಡಲ್ಲ, ನಾನು ಮಾತ್ರ ಯೂಸ್ ಮಾಡೋದಲ್ಲ ಅದಕ್ಕೆ.
ಕೆಳಗಡೆ ಬಟನ್ ಆನ್ ಆಗ್ಬಿಟ್ಟದೆ.
ಕೆಳಗಡೆ ಆನ್ ಮಾಡಿದ್ದು.
ಬಟನ್ ಆನ್ ಮಾಡ್ಕೊಳ್ಳಿ ಮಾವ.
ಪೂಜೆ ಮಾಡು.
ಪಚರಿಮಾ, ಈ ಕಡೆ ಬಾ ಮಗಳು.
ನೀವು ಮೆಕ್ಯಾನಿಕ್ ಅಂತ ಓದ್ಬೇಕು, ಹಾಗಾಗಿ ಇದಾಗಿ ಎಕ್ಸಾಮ್ ಬರ್ಕೊಂಡು.
ದೀಪ ಆರೋಗುತ್ತೆ. ಸುಮಾರು ಮೆಕ್ಯಾನಿಕಲ್ ಸುಮಾರವೇ.
ಹೌದು, ಇಂಜಿನಿಯರ್ ಮೆಕ್ಯಾನಿಕ್.
ಇದು ಚಿಂಟು.
ನೀನ್ ಸಣ್ಣ ಆಗಿದ್ಯಾ ಅದಕ್ಕೆ. ಹ್ಮ್, ಇಲ್ಲಿ ಪೂಜೆ ಮಾಡು.
ಇಲ್ಲ, ಅದು ಒಂದ್ ಸೈಜ್ ದೊಡ್ಡದು.
ಅಲ್ಲ, ಫುಲ್ ಕಿಡ್ಸ್ ಸೆಕ್ಷನಲ್ಲಿ ತರಬೇಕು, ಚಿಕ್ಕ ಮಕ್ಳಿಗೆ, ಸಿಕ್ಸ್ ಮಂತ್ಸ್ ನೈನ್ ಮಂತ್ಸ್ ಬೇಬೀಸ್ಗೆ.
ನಿಂತ್ಕೋಬೇಕಾಯ್ತು ನಾನು. ನಮಸ್ಕಾರ ಮಾಡ್ಕೊಂಡು. ಸುಮ್ಮನೆ ಅಕ್ಕ ವಿಡಿಯೋ ಮಾಡ್ತಾ ಇದ್ದೆ ಇಲ್ಲಿ.
ಅಲ್ಲೋಗಿ ನೀನು ಕಾಣಿಸ್ತೀಯ, ಅತ್ತೆ ಹತ್ರ ಹೋಗು.
ಪಪ್ಪ ಪಪ್ಪ.
ಮಸಾಲೆ ದೋಸೆ.
ಅಪ್ಪ, ಒಬ್ಬರೇ ಇರೋದು. ಔಟು ಔಟು, ಗೇಮ್ ಮುಗೀತು.
ಇನ್ನುವ
ಏ ತಿನ್ನೋ, ಬಾಯಿ ಮುಚ್ಕೊಂಡ್ ಚಿಂಟು.
ಬೇಕು ಗೆದ್ರು.
ನಮ್ಮ ಅಣ್ಣ ಚೆರಿಮ ಇಲ್ಲಿ ಚೆರಿಮ.
ತಿನ್ಬೇಕು ಇವಾಗ, ಬೇಗ ಬೇಗ.
ಅವಳಿಗೆ ಮಸಾಲೆ ದೋಸೆ ಹಾಕಿ, ಪಲ್ಯ, ಆಲೂಗೆಡ್ಡೆ ಪಲ್ಯ ಹಾಕಿ ಅದಕ್ಕೆ.
ಹ್ಞೂ ಅಲ್ವಾ, ಕರೆಕ್ಟ್ ಆಗುತ್ತೆ.
ಆಲೂಗೆಡ್ಡೆ ಪಲ್ಯ,
ಬೇಡ ಇರೋ ಮಗನೇ, ನಿನ್ಗಿದು ಮಸಾಲೆ. ಹ್ಞೂ, ಆಲೂಗಡ್ಡೆ ಪಲ್ಯ ಹಾಕೊಂಡು ಬರ್ರಿ.
ಆಲೂಗೆಡ್ಡೆ ಪಲ್ಯ ಹಾಕೊಡ್ರಿ ಹೇಳಿ. ನಾವು ಎಲೆ ಎತ್ಕಪ್ಪ ನೀವು.
ಹಾಕೋ ಬನ್ನಿ.
ನಾನು ಹಿಂಗೆ ಪಾಸ ಕೂಲು.
ಏನು?
ಹೆಂಗೈತಮ್ಮ? ನಮ್ಮ ಆಂಟಿನ ನಮ್ಮ ಅಮ್ಮನ್ನ ಇಬ್ರು ಹೆಂಗಿದೆ? ಎಲ್ಲ ಎಲ್ಲ ಕರೆಕ್ಟಾಗೈತೆ. ಸಾಂಬಾರು ಒಂದು ಮಾತ್ರ ಫುಲ್ ಸಪ್ಪೆ ಇದೆ.
ಬೇಗ ಬೇಗ ಕರ್ಗೋದ್ಯಾ?
ಶುಗರೇ ಇಲ್ಲ ಅದರಲ್ಲಿ.
ಒಂಚೂ ಒಂಚೂರು ಉಪ್ಪೇ ಇಲ್ಲ ಸಾಂಬಾರಲ್ಲಿ.
ಕೊತ್ತಂಬರಿ ಹಾಕೋಬೇಡ, ತಿನ್ನು ಬೇಗ.
ಇದು ಒಂದು ಮಾತ್ರ ಮಿಸ್ಸು,
ತಿನ್ನು ಬೇಗ.
ರೀ, ಇದು ಗಟ್ಟಿ ಇದೆ ಪಾಯಸ, ಹಾಕ್ಬಿಡಿ.
ಎಲ್ಲ ಸೂಪರ್. ರಾತ್ರಿ ಊಟ ಹಾಕ್ತಿದ್ದಂಗೆ ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಕೂಡ ಹೊರಟ್ಬಿಟ್ರು. ಅಪ್ಪನೂ ಕೂಡ ಊಟಕ್ಕೆ ಬಂದಿದ್ದರು, ಬಟ್ ಅದು ನನಗೆ ವೀಡಿಯೋಸ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ. ಇದು ಬೆಳಗ್ಗೆಗೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಅಂದರೆ ನಾವು ಹಿಂದಿನ ದಿನ ನಾವು ಏನು ಐದು ಎಲೆ ಹಾಕಿರ್ತೀವಿ, ನಾವು ಐದು ಎಲೆನೂ ಕೂಡ ಎಡೆ ಇಟ್ಟಿರ್ತೀವಿ. ಐದು ಎಲೆಯಲ್ಲಿ ನಾಲ್ಕು ಎಲೆನೂ ಕೂಡ ತೆಗೆದು ಊಟ ಮಾಡ್ಕೊಂಬಿಟ್ಟಿರ್ತೀವಿ. ಒಂದು ಎಲೆ ಅಲ್ಲೇ ಬಿಡ್ತೀವಿ. ಅಂದರೆ ಆ ಒಂದು ಎಲೆಯಲ್ಲಿ ಸ್ವಲ್ಪ ಸ್ವಲ್ಪನಾದರೂ ಬಿಡಬೇಕು ಅಂತ ಹೇಳ್ತಾರೆ. ಬಟ್ ನಾವೇನಂದರೆ ಇಡೀ ಎಲೆ ನಾವು ಏನು ತಿಂಡಿ, ಅಡುಗೆ, ಊಟ ಎಲ್ಲ ಏನು ಬಡಿಸಿರ್ತೀವಿ ನಾನು ಅಷ್ಟನ್ನು ಹಾಗೆ ಬಿಟ್ಬಿಡ್ತೀನಿ. ಯಾಕಂದರೆ ಅದನ್ನು ತೊಗೊಂಡೋಗಿ ನಾವು ಹಸುಗೆ ಕೊಡುವಂಥದ್ದು. ಕೆಲವೊಬ್ಬರು ಕಾಗೆಗೆ ಇಡ್ತಾರೆ, ಅಥವಾ ಕೆಲವೊಬ್ಬರು ಏನಂತಂದರೆ ಎಲ್ಲನೂ ಕಂಪ್ಲೀಟಲ್ಲಿ ಇರೋದೆಲ್ಲ ಖಾಲಿ ಮಾಡಿಬಿಡೋಣ ಅಂತ ಮಾಡಿಬಿಡ್ತಾರೆ. ಬಟ್ ನಮ್ಮಲ್ಲಿಲ್ಲ, ಹಾಗೆಲ್ಲ ಇಲ್ಲ. ಸ್ವಲ್ಪ ಸ್ವಲ್ಪ ಆದರೂ ಬಿಟ್ಬಿಟ್ಟು ಅದನ್ನು ಹಸು ಕೊಡ್ತಾರೆ. ನಾನೇನು ಮಾಡಿದೆ, ಕಂಪ್ಲೀಟ್ ಎಲ್ಲನೂ ಹಾಗೆ ಒಂದೆಲೆ ಬಿಟ್ಬಿಟ್ಟು ಪ್ರತಿ ವರ್ಷವೂ ಹಾಗೆ ಮಾಡ್ಕೊಂಬರೋದು. ಒಂದೆಲೆ ಕಂಪ್ಲೀಟ್ ಹಾಗೆ ಬಿಟ್ಟು ಅದನ್ನು ಹಸುಗೆ ಕೊಡುವಂಥದ್ದು. ಇದಿಷ್ಟು ಪೂಜೆ ಮಾಡಿದ್ದು. ಹಬ್ಬ ಆದಮೇಲೆ ಸರಿಯಾಗಿ vlog ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್, ಅಮಾವಾಸ್ಯೆ ಆಗ್ತಾ ಇದ್ದಂಗೆ ಫಂಕ್ಷನ್ಸ್ಗಳು ಶುರುವಾಗಿದೆ. ಆಮೇಲೆ ಸ್ವಲ್ಪ ಫ್ಯಾಮಿಲಿಯಲ್ಲಿ ಒಬ್ರು ಹುಷಾರಿರಲಿಲ್ಲ, ಆ ಆ ಕಡೆ ಗಮನ ಕೊಡೋದು. ಆಮೇಲೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಇದ್ದರು, ಇದ್ದರೂ ಕೂಡ ನಾನು vlog ಮಾಡೋಕ್ಕಾಗಿಲ್ಲ, ಅದೇ ಬೇಜಾರು. ಸರಿಯಾಗಿ ನೆಕ್ಸ್ಟ್ ಅಮ್ಮ ಮನೆಯಲ್ಲಿ ಪಿತೃಪಕ್ಷಕ್ಕೆಲ್ಲರೂ ಸೇರ್ತಾರೆ, ಆವಾಗ vlog ಮಾಡ್ತೀನಿ. ಇವತ್ತು ಕೂಡ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಬಟ್ vlog ಮಾಡೋಕ್ಕಾಗಿಲ್ಲ, ಜಸ್ಟ್ ಬೀಡ ತಿಂತಾಯಿದ್ದೆ. ಈಗ ಮನೆಗೆ ಬಂದ್ವಿ, ನಾನು ನನ್ನ ಮಗ ಇಬ್ಬರೇ ಹೋಗಿದ್ದು. ಚೈತುನ ಕರ್ಕೊಂಡು ಹೋಗಿಲ್ಲ, ಯಾಕೆ ಅಂದರೆ ಇಡೀ ರಾತ್ರಿ ವಾಮಿಟ್ ಮಾಡ್ಕೊಂಡಿದ್ದಾರೆ.
ಇಡೀ night vomit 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 vomit. ಅದೇನು ಅಂತ ಗೊತ್ತಿಲ್ಲ, ಅದೇನು ಕತೆ ಅಂತ ಗೊತ್ತಿಲ್ಲ, ಬರೀ ವಾಮಿಟೇ ಮಾಡ್ಕೊಂಡಿದ್ದಾರೆ. ನಾವು ತಿಂದಿದ್ದೇ ತಿಂದಿರೋದು, ಬಟ್ ನಿನ್ನೆ ನಾನು ಮನೇಲಿರಲಿಲ್ಲ, ಬೆಳಗ್ಗೆ ಹೋಗಿ ಬಂದಿದ್ದೆ. ಸಾಯಂಕಾಲ ಮನೇಲಿ ಏನೇನು ಮಾಡಿಕೊಂಡು ಎಕ್ಸ್ಪೆರಿಮೆಂಟ್ ಅನ್ನಂಗೆ ಅಡುಗೆ ಮಾಡ್ಕೊಂಡು ತಿಂದರು ಅನ್ನೋ ಗೊತ್ತಿಲ್ಲ. ಇವತ್ತು ನಮ್ಮ ಮನೆ ಎದುರುಗಡೆ ಮನೆ ಗೃಹ ಪ್ರವೇಶ ಆಯಿತು, ತೋರಿಸ್ತೀನಿ. ಇದೇ ಮನೆ, ಬಟ್ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್ ಒಳಗಡೆ ಎಲ್ಲ, ನಾನು ಏನಾದರೂ ಅನ್ಕೊತಾರೆ ಅಂತ ಯಾಕೆ ಬೇಕು ಅಂತ. ಚಪ್ರ ಹಾಕಿದ್ದಾರೆ ನೋಡಿ, ಚಪ್ರ ಹಾಕಿರೋದು ಆ್ಯಂಡ್ ಮೇಲೆ ಮನೆ. ಇದೇ ಮನೆ ಗೃಹ ಪ್ರವೇಶ ಇದ್ದಿದ್ದು. ಹಂಗಾಗಿ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ನಾನು ನನ್ನ ಮಗ ಇಬ್ಬರು ಹೋಗಿ ಜಸ್ಟ್ ಈಗ ತಾನೇ ಬಂದೆ. ಹೋಗೋ ಟೈಮಲ್ಲೂ ಗಡಿಬಿಡಿ ಕೆಲಸ ಬರೀ ಇದೇ ಆಗ್ತಾಯಿದೆ, ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ತೊಗೊಂಡು ಅಟ್ಯಾಚ್ ಮಾಡೋದಾಗ್ಬಿಟ್ಟಿದೆ ವ್ಲಾಗ್ಸ್ನ. ಅಲ್ಲ ಚಿಂಟು, ನಿನ್ನೆ ಇವರಿಗೆ ಲೂಸ್ ಮೋಷನ್, ಅವರಿಗೆ ವಾಮಿಟು, ಒಬ್ಬರು ಮೇಲೆ ಹಾಕ್ತಾವ್ರೆ, ಒಬ್ಬರು ಕೆಳಗೆ ಹಾಕ್ತಾವ್ರೆ. ಬೇಡ ವನ್ವಾಸ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ನನಗೆ. ಅಮ್ಮ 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 ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು. ಏನು ತಿಂದ್ರಿ ಅಂತ ಈಗ ಕೇಳಿದ್ರು ಹೇಳ್ತಾರೆ. ನೆನ್ನೆ ನನ್ನ ಮನೇಲಿ ಇರಲಿಲ್ಲ, ಬೆಳಗ್ಗೆ ಹೋಗಿದ್ದು ಬಂದಿದ್ದೆ.
ಅಮ್ಮ, ಏನೂ ತಿಂದಿಲ್ಲ ಅಮ್ಮ.
ಏನೂ ತಿಂದಿಲ್ಲ ಮಾಮ, ನಾನು ನಿಜ ಏನೂ ತಿಂದಿಲ್ಲ.
ಹಬ್ಬ ಆದಮೇಲೆ ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆದೆ. ಆ ಟೈಮಲ್ಲಿ ನಮ್ಮ ಮಕ್ಕಳು ಏನೇನು ಮಾಡ್ಕೊಂಡು ಮನೇಲಿ ತಿಂದರು ಅಂತ ಗೊತ್ತಿಲ್ಲ, ಅವ್ರ ಹೆಲ್ತಲ್ಲೂ ಸ್ವಲ್ಪ ಏರುಪೇರಾಯಿತು. ಆನಂತರ ಅವರು ಬೆಟರ್ ಇದ್ದರು. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye.